भलो <णत्ति> भारत <णति> माता की बलो भारत माता की माजी प्रधानमंत्री रईत नायक एच डी देवगौडजी राष्ट्र नयक क्र मंत्री <णति> <णति> ಬಂಧುಗಳೇ ಇವತ್ತು ನಾವು ಈ ಫ್ರೀಡಂ ಪಾರ್ಕ್ನಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ವಿರುದ್ಧವಾಗಿ ಹೋರಾಟ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ ನಮ್ಮ ಈ ಪಕ್ಷ ರೈತರ ಪರವಾದ ಪಕ್ಷ ಬಡವರ ಪರವಾದ ಪಕ್ಷ ದಲಿತರ ಪರವಾದ ಪಕ್ಷ ಮಹಿಳೆಯರ ಪರವಾಗಿ ಹೋರಾಟ ಮಾಡ್ತಾ ಇರತಕ್ಕಂಥ ಪಕ್ಷ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಯಾವ್ದಾದ್ರು ಇದ್ರೆ ಅದು ಜಾತ್ಯಾತೀತ ಜನತಾದಳ ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಇವತ್ತು ಇಲ್ಲಿ ಬಂದಿರ್ತಕ್ಕಂಥವ್ರು ಹೇಳ್ಕೊಳ್ಬೇಕಾಗಿದೆ ಬಂಧುಗಳೇ ಇವತ್ತು ನಮ್ಮ ಯುವ ನಾಯಕ ನಿಖಿಲ್ ಸ್ವಾಮಿ ಅವರ ನೇತೃತ್ವದಲ್ಲಿ ಈ ಹೋರಾಟ ಪ್ರಾರಂಭ ಆಗಿದೆ ಇದು ಪ್ರಾರಂಭ ಈ ಸರ್ಕಾರದ ವಿರುದ್ಧ ಇದು ಪ್ರಾರಂಭ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಎಷ್ಟು ಜನಕ್ಕೆ ಮೋಸ ಮಾಡ್ತೀರಿ ಕಾಂಗ್ರೆಸ್ ಸರ್ಕಾರದವರೇ ಈ ಸರ್ಕಾರದಿಂದ ರೈತರಿಗೆ ಮೋಸ ಮಹಿಳೆಯರಿಗೆ ಮೋಸ ದಲಿತರಿಗೆ ಮೋಸ ಪರಿಶಿಷ್ಟ ಪಂಗಡದವರಿಗೆ ಮೋಸ ಹಲವಾರು ಜನರಿಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಪಕ್ಷ ಈ ದೇಶದಲ್ಲಿ ಯಾವುದಾದ್ರೂ ಇದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದನ್ನ ಇವತ್ತು ನಾವು ಹೇಳ್ಕೊಳ್ಬೇಕಾಗಿದೆ ಅದ್ರ ವಿರುದ್ಧ ಇವತ್ತು ಹೋರಾಟ ಮಾಡಲಿಕ್ಕೆ ಈ ಸ್ವತಂತ್ರ ಉದ್ಯಾನವನದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ ಸಾಕಪ್ಪ ಸಾಕು ಈ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಸ್ಲೋಗನ್ ಅಡಿಯಲ್ಲಿ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಇವತ್ತು ಜೆಡಿಎಸ್ನ ನ ಇವತ್ತು ಸಿಪಾಯಿಗಳು ಹೋರಾಟಗಾರರು ಇವತ್ತು ನಾವು ಇಳಿದಿದ್ದೇವೆ ಹೋರಾಟ ಮಾಡ್ತೇವೆ ನಿಮ್ ವಿರುದ್ಧ ಅಂತಕ್ಕಂಥದನ್ನ ಅವರೇ ಸರ್ಕಾರ ನಡೆಸ್ತಾ ಇದ್ದೀರಿ ದಲಿತ ವಿರೋಧಿ ಸರ್ಕಾರವನ್ನು ನಡೆಸ್ತಾ ನಡೆಸ್ತಿದ್ದೀರಿ ಡಿ ಕೆ ಶಿವಕುಮಾರ್ ನೀವ್ ಹೇಳ್ತೀರಿ ಮೀಸಲಾತಿ ಕೊಡ್ಲಿಕ್ಕೆ ನಾವು ಸಂವಿಧಾನ ಬೇಕಾದ್ರೂ ಬದಲಾವಣೆ ಮಾಡ್ತೀವಿ ತಿಂತೀವಿ ಅಂತಕ್ಕಂಥ ಮಾತನ್ನ ನೀವು ಬಹಿರಂಗವಾಗಿ ಹೇಳ್ತೀರಿ ಅಂದ್ರೆ ಶಿವಕುಮಾರ್ ಜಿ ಅವರೇ ನಿಮಗೆ ದಲಿತರ ಬಗ್ಗೆ ಕಾಳಜಿ ಇದೆಯಾ ಅಂಬೇಡ್ಕರ್ ಬಗ್ಗೆ ಕಾಳಜಿ ಇದೆಯಾ ಅಂಬೇಡ್ಕರ್ ಅವರ ವಿಚಾರವನ್ನ ನೀವು ತಿಳ್ಕೊಂಡಿದ್ದೀರಾ ಇವತ್ತು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ನೀವು ಹಿಂಬಾಲಿಸ್ತಾ ಇದ್ದೀರಾ ನಿಜವಾಗ್ಲೂ ಕೂಡ ಇಲ್ಲ ಅಂಬೇಡ್ಕರ್ ಜಿ ಅವರು ಬದುಕಿದ್ದಾಗಲೇ ಅವರನ್ನ ಚುನಾವಣೆಯಲ್ಲಿ ಸೋಲಿಸ್ತಿ ಕಷ್ಟಕ್ಕೆ ಒಳಪಡಿಸಿದಂತವರು ನೀವೇ ಕಾಂಗ್ರೆಸ್ನವರೇ ಅಂತಕ್ಕಂಥದ್ನ ಈ ವೇದಿಕೆ ಮೇಲೆ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಅಂಬೇಡ್ಕರ್ ಅವರು ಬದುಕಿದ್ದಾಗ ಅವರ ಪುಸ್ತಕದಲ್ಲಿ ಅವರ ಭಾಷಣದಲ್ಲಿ ಹಲವಾರು ಸಾಹಿತ್ಯದಲ್ಲಿ ಅವತ್ತು ಬರೆದಿದ್ದಾರೆ ಕಾಂಗ್ರೆಸ್ ಆವಾಸವನ್ನ ನನ್ನ ಜನ ಯಾರು ಕೂಡ ಮಾಡಬೇಡಿ ಇದು ಮೋಸದ ಪಕ್ಷ ಅಂತಕ್ಕಂಥ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ನ ಈ ರಾಜ್ಯದ ಈ ದೇಶದ ದಲಿತ ಬಂಧುಗಳು ಇವತ್ತು ಬಾಬಾ ಸಾಹೇಬ್ ಮಾತುಗಳನ್ನ ಇವತ್ತು ನಾವು ಅರ್ಥ ಮಾಡ್ಕೋಬೇಕು ಅವತ್ತಿನಿಂದ ಇವತ್ತು ಕೂಡ ಬಾಬಾ ಸಾಹೇಬ್ರಿಗೆ ಅನ್ಯಾಯವನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವತ್ತು ಯೋಜನೆಗಳನ್ನ ಅವರ ಮಾತನ್ನ ಧಿಕ್ಕರಿಸಿ ದಲಿತರಿಗೆ ಮೋಸ ಮಾಡತಕ್ಕಂತ ಕೆಲಸವನ್ನ ಇವತ್ತು ಈ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ನಲವತ್ತೆರಡು ಸಾವಿರ ಕೋಟಿ ಎಸ್ ಪಿ ಟಿ ಎಸ್ ಪಿ ಹಣವನ್ನ ಬೇರೆ ಯೋಜನೆಗೆ ವರ್ಗಾವಣೆ ಮಾಡಿಕೊಂಡು ದಲಿತರಿಗೆ ಒಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡಿದಿರಲ್ಲ ಇದು ನ್ಯಾಯನ ಸಿದ್ದರಾಮಯ್ಯ ಎಲ್ಲಾದ್ರೂ ನಾ ದಲಿತರ ಪರ ಅಂತ ಹೇಳ್ತೀರಿ ನಲವತ್ತೆರಡು ಸಾವಿರ ಕೋಟಿ ದಲಿತರಿಗೆ ಮೀಸಲಿಟ್ಟಿದ್ದಂಥ ಹಣವನ್ನ ಬೇರೆ ಯೋಜನೆಗೆ ಯಾಕೆ ನೀವು ವರ್ಗಾವಣೆ ಮಾಡಿಕೊಂಡ್ರಿ ಕೇಳಿದ್ರೆ ಪಾಪ ನಮ್ಮ ದಲಿತ ಮಂತ್ರಿಗಳು ಹೇಳ್ತಾರೆ ಸರಿ ಸರಿ ಬಸ್ಸಲ್ಲೂ ನಮ್ಮ ಹೆಣ್ಮಕ್ಳು ಓಡಾಡ್ತಾರೆ ಇವತ್ತು ಏನು ಕೂಡ ನಮ್ಮ ಹೆಣ್ಮಕ್ಳು ತಗೋತಾ ಇದ್ದಾರೆ ದಲಿತ ಹೆಣ್ಮಕ್ಳು ಕರೆಂಟ್ ಕೂಡ ನಮ್ಮ ಗಣಿತ ಹೆಣ್ಮಕ್ಳು ಕೊಡ್ತಾ ಇದ್ದೀವಿ ಅದರಲ್ಲೂ ಕೂಡ ದಲಿತರಿಗೆ ಇವತ್ತು ಹಣ ಸೇರ್ತಾ ಇದೆ ಅಂತಕ್ಕಂತ ಬಂಡತನದ ಮಾತನ್ನ ನೀವು ಹೇಳ್ತಾ ಇದ್ದೀರಲ್ಲ ಅದನ್ನ ನೀವು ಸಮರ್ಥಿಸ್ಕೋತಾ ಇದ್ದೀರಲ್ಲ ದಲಿತ ಮಂತ್ರಿಗಳು ದಲಿತ ಎಂ ಎಲ್ ಏನ್ ಮಾಡ್ತಾ ಇದೀರಿ ನೀವು ಸರ್ಕಾರದಲ್ಲಿ ಇಷ್ಟು ಅನ್ಯಾಯ ಆಗ್ತಾ ಇದ್ರು ದಲಿತರಿಗೆ ಇಷ್ಟ ಅನ್ಯಾಯ ಮಾಡ್ತಾ ಇದ್ದ ಕಾಂಗ್ರೆಸ್ ಸರ್ಕಾರ ಕಣ್ಣು ಮುಚ್ಚಿಕೊಳ್ತಿದೀರ ಪರಮೇಶ್ ಅವ್ರೆ ಖರ್ಗೆ ಅವ್ರೆ ಮಾದೇವಪ್ನವ್ರೆ ನೀವೇ ಹೇಳಿದ್ರಲ್ರಿ ಮಾದೇವಪ್ನವ್ರ ನೀವೇ ಹೇಳದ್ರಿ ಅಸೆಂಬ್ಲಿನಲ್ಲಿ ಹೌದು ಹೌದು ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ವರ್ಗಾವಣೆ ಸರ್ಕಾರದ ನೀತಿಯನ್ನ ಧೋರಣೆಯನ್ನ ಯಾಕೆ ಖಂಡಿಸ್ತಾ ಇಲ್ಲ ನೀವು ಅಂತಕ್ಕಂಥದನ್ನ ಮಹದೇವಪ್ಪ ಅವ್ರಿಗೆ ಇವತ್ತು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ ಪಾಪ ನಮ್ಮ ಮರಿಕರ್ಗೆ ಒಬ್ರೊಬ್ರು ಅವ್ರೆ ಅಸೆಂಬ್ಲಿ ಆದ್ರೂ ಅವ್ರ ಎತ್ತಳದ ಕ್ಯಾಬಿನೆಟ್ ಅಲ್ಲೂ ಅವ್ರದೇ ರಾಜ್ಯದಲ್ಲೂ ಅವ್ರದ ವಾಯ್ಸು ಡೆಲ್ಲಿನಲ್ಲೂ ಅವ್ರ ಅಪ್ಪಂದ ವಾಯ್ಸು ಏನ್ ಮಾಡಿದ್ರಪ್ಪ ದಲಿತರಿಗೆ ಖರ್ಗೆ ಅವ್ರೆ ಮರಿ ಖರ್ಗೆ ಅವ್ರೆ ಏನ್ ಮಾಡ್ತಾ ಇದ್ದೀರಿ ನಿಮ್ಗೊಂದ್ ಸೀಟ್ ಕೊಡದ ಪಕ್ಕ ಕೂರಿಸ್ತಾರ ನಿಮ್ನ ಖರ್ಗೆಚ್ಚಿ ಅವ್ರೆ ನಮ್ಮ ನಾಯಕರು ನೀವು ದಲಿತರ ನಾಯಕರು ನವರು ನಿಮ್ಗೆ ಅಲ್ಲ ನಿಮ್ಗ ಅನ್ಯ ಮೋಸ ಮಾಡಿದ್ರೆ ನಿಮ್ಗೆ ಅಪಮಾನ ಆದ್ರೆ ನಮಗೂ ಕೂಡ ಅಪಮಾನ ಆಗುತ್ತೆ ಆಗತ್ತೆ ಖರ್ಗೇಜಿಯವರೇ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದಾನೆ ಈ ಸಮಾಜಕ್ಕೆ ಅನ್ಯಾಯ ಆಗುತ್ತೆ ಈ ಸಮಾಜಕ್ಕೆ ಅಪಮಾನ ಆದರೆ ನಿಮ್ಗೆ ಅಪಮಾನ ಆದರೆ ಈ ಸಮಾಜಕ್ಕೆ ಅಪಮಾನ ಆಗುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು ಖರ್ಗೆ ಜಿಯವರೇ ಪಾಪ ಮರಿ ಖರ್ಗೆ ಅವರು ಏನು ಈ ದಲಿತರ ಪರವಾಗಿ ನಮ್ಮ ಸಿದ್ಧಲಿಂಗಯ್ಯನವ್ರು ಹೇಳ್ತಿದ್ರು ಸಿದ್ಧಲಿಂಗಯ್ಯನವ್ರು ಬರೆಯೋ ಸಾಹಿತ್ಯಕ್ಕೂ ಬಸಲಿಂಗಪ್ಪ ಮಗ ಬರೆಯ ಸಾಹಿತ್ಯಕ್ಕೂ ವ್ಯತ್ಯಾಸ ಇದೆ ಅಂತ ಬಸಲಿಂಗಪ್ಪ ಅವರು ಬರೋ ಸಾಹಿತ್ಯ ಸಿದ್ಧಲಿಂಗಯ್ಯನವ್ರು ಬರೆಯೋ ಸಾಹಿತ್ಯ ಅಂತರಾಳದಿಂದ ಬರತಕ್ಕಂಥ ಬಡತನದಿಂದ ಬೆಂದು ನೊಂದು ಬರೆದಿರ್ತಕ್ಕಂಥ ಸಾಹಿತ್ಯ ಹೋರಾಟ ಅಂತಕ್ಕಂಥ ಮಾತನ್ನ ಸಿದ್ಧಲಿಂಗಯ್ಯನವ್ರು ಹೇಳ್ತಾ ಇದ್ರು ಆದ್ರೆ ಬಸಲಿಂಗಪ್ಪ ಅವ್ರ ಮಗ ಬರೀತಕ್ಕ ಸಾಹಿತ್ಯ ಆಗಲಿ ಸಿದ್ಧಲಿಂಗ್ ಮಗ ಸಾಹಿತ್ಯ ಆಗಲಿ ಅದು ನಿಜವಾದ ಅಂತರಾಳದ ನೋವಿನ ಸಾಹಿತ್ಯ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಸಿದ್ಧಲಿಂಗ್ನವ್ರು ಹೇಳಿದ್ದಾರೆ ಹಂಗಾಗಿ ಇವತ್ತು ಖರ್ಗೆ ಅವರ ಹೋರಾಟನ ಬೇರೆ ಖರ್ಗೆ ಅವರ ನೋವೇ ಬೇರೆ ಇವತ್ತು ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ಮ ಸಂಸ್ಕೃತಿನ ಬೇರೆ ನಿಮ್ಮ ದಲಿತ ಹೋರಾಟ ನಿಮ್ಮ ಮನಸ್ಸಿನಿಂದ ಅಂತರಾಳದಿಂದ ಹೋರಾಟ ಮಾಡ್ತಕ್ಕಂಥದ್ದು ಕಲ್ತ್ಕೊಳ್ಳಿ ನೀವು ಇನ್ನು ಕಲಿಬೇಕಾತು ಇವತ್ತು ಪ್ರಿಯಾಂಕ ಖರ್ಗೆ ಅವರೇ ಬಹಳಷ್ಟಿದೆ ನಲ್ವತ್ತೆರಡು ಸಾವಿರ ಕೋಟಿ ಇವತ್ತು ದಲಿತರ ಹಣವನ್ನು ನುಂಗಿರ್ತಕ್ಕಂಥ ನೀವು ವಾಪಸ್ ಕೊಡಿ ಅಂತಕ್ಕಂಥದ್ನ ಈ ವೇದಿಕೆ ಮೇಲೆ ನಾವು ಒತ್ತಾಯ ಮಾಡ್ತಾ ಇವತ್ತು ಏನು ಸಾಕಪ್ಪ ಸಾಕು ಈ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂತ ಸ್ಲೋಗನ್ ಅಲ್ಲಿ ಇವತ್ತು ನಾವೆಲ್ಲ ಸೇರಿ ಹೋರಾಟ ಮಾಡ್ತಾ ಇದ್ದೇವೆ ದಲಿತರಿಗೆ ಆಗಿರ್ತಕ್ಕಂಥ ಮೋಸ ಅನ್ಯಾಯ ಕೂಡಲೇ ಸರಿ ಮಾಡಬೇಕು ಕೂಡಲೇ ಕುರ್ಚಿ ಬಿಟ್ಟು ಕೆಳಗಡೆ ಎಳಿಬೇಕು ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಇವತ್ತು ಒತ್ತಾಯ ಮಾಡ್ತಾ ಇದ್ದೇನೆ ಇವತ್ತು ನಮ್ಮ ಹೋರಾಟಕ್ಕೆ ಜಯವಾಗ್ಲಿ ಇವತ್ತು ಜೆಡಿಎಸ್ ಹೋರಾಟಕ್ಕೆ ಜೆ ಡಿ ಎಸ್ ಹೋರಾಟಕ್ಕೆ ಜೆ ಡಿ ಎಸ್ ಹೋರಾಟಕ್ಕೆ